ನಮಸ್ಕಾರ ಫ್ರೆಂಡ್ಸ್, Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಅಕ್ಕಿನ ಅಂದರೆ ರಾಜಮುಡಿ ಅಕ್ಕಿಯಲ್ಲಿ ಅನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಈ ಅಕ್ಕಿನ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ನೀರು ಬೇಕಾಗುತ್ತೆ, ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನು. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ ಎಷ್ಟು ಉದುರು ಉದುರಾಗಿ ಬಂದಿದೆ ಅನ್ನ. ಕರೆಕ್ಟ್ ಅಕ್ಕಿ ಅನ್ನಕ್ಕೆ ನೀರಿಡ್ತು ಅಂದರೆ ತುಂಬ ಚೆನ್ನಾಗಿ ಅನ್ನ ಆಗುತ್ತೆ. ಒಂದು ಪಾವಿಗೆ 2 ಪಾವು ನೀರು ಹಾಕಿದ್ರೆ ತುಂಬಾ ಚೆನ್ನಾಗಾಗುತ್ತೆ.
ನೋಡಿ, ರೈಸ್ ಮಾಡೋದಕ್ಕೆ ರಾಜಮುಡಿ ಅಕ್ಕಿ ಎಷ್ಟು ಚೆನ್ನಾಗಿದೆ. ಅನ್ನ ತುಂಬ ಚೆನ್ನಾಗಿರುತ್ತೆ ಮತ್ತು ಇದರಲ್ಲಿ ಕೊಬ್ಬಿನ ಅಂಶ ಇರಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಪಾಲಿಶ್ ಇರಲ್ಲ. ಈ ಅಕ್ಕಿ ತಂದು ಅನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಸಿದ್ರು ಬಸ್ಕೊಳ್ಳಬಹುದು ಬೇಯಿಸ್ಬಿಟ್ಟು, ಇಲ್ಲಾಂದರೆ ಇಂಗಿಸ್ಕೊಳ್ಳಬಹುದು. ಕರೆಕ್ಟಾಗಿ ನೀರು ಹಾಕಿ ಇಂಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಅಕ್ಕಿ 1 ಕಿಲೋ ಬಂದು 70 ರೂಪಾಯಿ ಏನೋ ಇದೆ. ಇದನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಕೊಬ್ಬಿನ ಅಂಶನೂ ಜಾಸ್ತಿ ಇರಲ್ಲ, ಏನಿಲ್ಲ, ಹೆಲ್ದಿ, ತುಂಬ ಒಳ್ಳೆಯದು. ಈ ಸೋನಾ ಅವೆಲ್ಲ ಉಪಯೋಗಿಸ್ತೀವಲ್ವ, ಸೋನಾ ಮಸೂರಿ ಅವೆಲ್ಲ, ಅದೆಲ್ಲದಕ್ಕಿಂತನೂ ಇದು ತುಂಬಾ ಒಳ್ಳೆಯ ಅಕ್ಕಿ. ಈ ಅಕ್ಕಿನ ಉಪಯೋಗಿಸಿದ್ರೆ ತುಂಬಾ ಹೆಲ್ತಿ, ಚೆನ್ನಾಗಿರುತ್ತೆ. ಇದಕ್ಕಿವಾಗ ಹೇಗೆ ನೀರಿಡಬೇಕು ಅನ್ನೋದನ್ನು ನಾನು ಈಗ ತೋರಿಸ್ತೀನಿ. ನೋಡಿ, 3 ಸಲ ವಾಶ್ ಮಾಡಿದ ಮೇಲೆ ಈ ಕಲರ್ ಬಂದಿದೆ. ಫಸ್ಟ್ ಬ್ರೌನ್ ಕಲರ್ ಇತ್ತು, ಇವಾಗ ವೈಟ್ ಕಲರ್ ಬಂದಿದೆ. ಈಗ ಅಕ್ಕಿಗೆ ನೀರು ಎಷ್ಟು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಇದು ಪಾವಿನ ಚಂಬು 1, 2, ಒಂದು ಪಾವಿಗೆ 2 ಚೆಂಬು ನೀರು ಹಾಕಬೇಕಾಗುತ್ತೆ. ಇದು 2, ಇದರಲ್ಲಿ 2 ಚೆಂಬು ಅಂದರೆ ಇದು ಪಾವಿಂದು ಚೆಂಬು. 2 ಚೆಂಬು ನೀರು ಹಾಕಿ 2 ವಿಷಲ್ಲು, ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ. ಇದು ಟೇಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಈ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್. ಇದು ಉಕ್ಕುತ್ತೆ ಅಲ್ವಾ, ಅದಕ್ಕೆ ಇದನ್ನು ಹಾಕಿದ್ರೆ ಉಕ್ಕುದ್ದೆಲ್ಲ ಇಲ್ಲೇ ನಿಂತ್ಕೊಳ್ಳುತ್ತೆ. ಹಾಗಾಗಿ ಈ ಬಟ್ಟೆನ ಮೇಲೆ ಹಾಕ್ತೀನಿ. 2 ವಿಷಲ್ ಬಂದರೆ ಸಾಕಾಗುತ್ತೆ.
ಇವಾಗ ಅನ್ನ ರೆಡಿಯಾಗಿದೆ. ಮತ್ತು ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಅನ್ನ. ಮತ್ತು ತಿನ್ನುವಾಗಲೂ ಕೂಡ ನಮಗೆ ಸಾರಿಗೆ ಒಳ್ಳೆ ಮಿಕ್ಸ್ ಕೊಡುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಈ ಅಕ್ಕಿನ ಉಪಯೋಗಿಸೋದ್ರಿಂದ ತುಂಬಾ ಹೆಲ್ತಿ, ತುಂಬ ಒಳ್ಳೆಯದು. ಮತ್ತು ನಮಗೆ ಕೊಬ್ಬಿನ ಅಂಶಗಳು ಜಾಸ್ತಿ ಸೇರಿಕೊಳ್ಳಲ್ಲ, ಶೇಖರಣೆ ಆಗಲ್ಲ. ಅನ್ನ ಇದು ಸೋನಾ ಆ ಥರ ಎಲ್ಲ ಅನ್ನ ತಿಂದರೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.